ಎಲ್ಲರಿಗೂ ನಮಸ್ಕಾರ. ಈ Booker prize ಅನ್ನತಕ್ಕಂಥದ್ದೇನಿದೆ ಅದು ಎರಡಿದೆ. ಒಂದು, the main Booker Prize is for fiction written in English. ಮೂಲ ಪುಸ್ತಕ ಇಂಗ್ಲಿಷಲ್ಲೇ ಬರೆದಿದ್ದರೆ ಅದು ಮೇನ್ Booker prize. ಇನ್ನೊಂದು the international Booker prize. ಅದೇನಿಕಪ್ಪ ಅಂದ್ರೆ, this International Booker Prize specifically celebrates the work of translators. ಈಗ ನಮ್ಗೇನ್ ಬಂದಿದೆಯಲ್ಲ Booker ಪ್ರೈಸು, ಅದು ಟ್ರಾನ್ಸ್ಲೇಟರ್ ಅವ್ರಿಗೆ ಬಂದಿರೋದು, ದೀಪಾ ಬಸ್ತಿ ಅವ್ರಿಗೆ ಬಂದಿರೋದು. ನಾವು ಅವ್ರನ್ನ ಬಿಟ್ಟೇ ಬಿಟ್ಟಿದ್ದೀವಿ, ಅವ್ರನ್ನ ಮರ್ತೇ ಬಿಟ್ಟಿದ್ದೀವಿ, ಅವ್ರನ್ನ ಕಂಗ್ರ್ಯಾಚುಲೇಟೇ ಮಾಡಿಲ್ಲ. ಎಂತ ಜನ ನೋಡ್ರಿ ನಾವು. ಅವರು ಆ ಪುಣ್ಯಾತ್ಗಿತ್ತಿ ಎಲ್ಲೂ ಇದು ಟ್ರಾನ್ಸ್ಲೇಷನ್ ಬಂದಿರೋದು ಇದು Booker prize ಅಂತಾನೆ ಹೇಳ್ಕೊಳ್ಳಿಲ್ವಲ್ರಿ, ಮೌನವಾಗ್ಬಿಟ್ರಲ್ರಿ, ನಾವು ಗುರುತಿಸ್ಲಿಲ್ವಲ್ರಿ. ಎಂತ ಜನ ನೋಡ್ರಿ ನಾವು. ಏನ್ ಹೇಳ್ತಾರೆ ನೋಡ್ರಿ ಗೂಗಲ್ ಅಪ್ಪ, this international prize specifically celebrates the work of translators ಅಲ್ವಾ? ಇದೇನ್ ಪರ್ಪಸ್ ಇದು ಕೊಟ್ಟಿರೋದು ನೋಡ್ರಿ. Booker prize ಯಾವ ಪರ್ಪಸ್ ಕೊಡ್ತಾರೆ? To promote global fiction and highlight the crucial work of translators. And highlight the crucial work of translators. Translation ಅನ್ನೋದು ಎಷ್ಟು ಪರಿಣಾಮಕಾರಿಯಾಗಿರ್ಬೇಕು ಅಂದ್ರೆ ಅದಕ್ಕೆ Booker prize ಬಂದ್ಬಿಡ್ಬೇಕು. ಸೊ ಅಂತ ಪರಿಣಾಮಕಾರಿಯಾಗಿ ಮನಸ್ಸಿಗೆ ಹೋಗಿ ನಾಟುವಂತ ಟ್ರಾನ್ಸ್ಲೇಷನ್ ಅನ್ನ ದೀಪಾ ಬಸ್ತಿ ಅವ್ರು ಮಾಡಿದ್ದಾರೆ. ಹಾಗಾಗಿ ಇದು Booker prize ಬಂದಿದೆ. ಇಂಟರ್ನ್ಯಾಷನಲ್ Booker prize ಇರೋದೇ ಟ್ರಾನ್ಸ್ಲೇಟರ್ಗಳಿಗೆ. ಅದನ್ನ ಬಹಳ ಸ್ಪೆಸಿಫಿಕ್ ಆಗಿ ಇಲ್ಲಿ ಗೂಗಲ್ ಅಪ್ಪ ಹೇಳ್ಬಿಟ್ಟಿದ್ದಾನೆ ಇಲ್ಲಿ. ಸೊ ಈ Booker prize ಇದಕ್ಕೋಸ್ಕರ. ಇನ್ನೂ ಒಂದ್ ಕಡೆ ಹೇಳ್ತೇನೆ ನೋಡಿ, in essence, while the main Booker Prize is for the original English language work, the International Booker Prize specifically recognises and rewards translated fiction. ನೋಡ್ರಿ. ಸೊ ಎಲ್ಲ ದೃಷ್ಟಿಯಿಂದ ದೀಪಾ ಬಸ್ತಿ ಅಭಿನಂದನಾರ್ಹರು, ಸ್ತುತ್ಯರ್ಹರು. ಅವ್ರಿಗೊಂದು ಹೃದಯಪೂರ್ವಕ ನಮನ.